ನಮಸ್ತೆ, Anvay Kitchen and Creationsಗೆ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ಬೆಲ್ಲವನ್ನು ಸುಲಭವಾಗಿ ಹೇಗೆ ಪೌಡ್ರ್ ಮಾಡೋದು ಅಂತ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡೋದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇವಾಗ ಸುಲಭವಾಗಿ ಹೇಗೆ ಬೆಲ್ಲವನ್ನು ಪೌಡ್ರ್ ಮಾಡ್ಕೊಳ್ಳೋದು ಅಂತ ನೋಡೋಣ. ಮೊದಲಿಗೆ ನಾನು ಒಂದು ಒಲೆ ಮೇಲೆ ಇಲ್ಲಿ ಕುಕ್ಕರನ್ನು ಬಿಸಿಗಿಟ್ಕೊಂಡಿದ್ದೀನಿ. ಫಸ್ಟಿಗೆ ನಾವು ಕುಕ್ಕರನ್ನು ಬಿಸಿಗಿಡುವಾಗ ದೊಡ್ಡ ಹೈ ಫ್ಲೇಮ್ ಫ್ಲೇಮಲ್ಲೇ ಇಟ್ಕೊಳ್ಳೋಣ. ಇದಕ್ಕೆ ನೀವು ಯಾವುದೇ ರೀತಿ ಉಪ್ಪು ಮರಳು ಎಲ್ಲ ಹಾಕೋ ಅವಶ್ಯಕತೆ ಇರೋದಿಲ್ಲ. ಅದಾದ ನಂತರ ಒಂದು ಲಿಡ್ಡನ್ನು ಇಟ್ಟು ಅದರಲ್ಲಿ ಒಂದು ಪಾತ್ರೆಯನ್ನು ಇಟ್ಟು ಈ ಬೆಲ್ಲವನ್ನು ಇಟ್ಟು ನಾವು ಕ್ಲೋಸ್ ಮಾಡೋಣ. ಯಾವುದೇ ರೀತಿ ಗ್ಯಾಸ್ಕೆಟ್ ಹಾಕೋ ಅವಶ್ಯಕತೆ ಇಲ್ಲ. ಹಾಗೆ ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಮೀಡಿಯಮ್ ಅಥವಾ ಸಣ್ಣ ಉರಿಯಲ್ಲಿ ಇದನ್ನು ಬೆಲ್ಲವನ್ನು ನಾವು ಬಿಸಿ ಮಾಡ್ಕೊಳ್ಬೇಕು. ಬೆಲ್ಲ ಒಂದು ಸತಿ ಬಿಸಿ ಆಯಿತು ಅಂತಂದರೆ ನಮಗೆ ಪೌಡ್ರ್ ಮಾಡಲಿಕ್ಕೆ ಈಸಿ ಆಗುತ್ತೆ. ನೋಡಿ, ಒಂದು ಸ್ವಲ್ಪ ಬಿಸಿ ಇದೆ. ಇವಾಗ ನಾನು ಅದನ್ನ ಮತ್ತೆ ಉಲ್ಟಾ ಇಟ್ಕೊತಾ ಇದ್ದೀನಿ, ಎರಡೂ ಕಡೆಯೂ ಕೂಡ ಚೆನ್ನಾಗಿ ಬಿಸಿಯಾಗಲಿ ಅನ್ನೋ ಕಾರಣಕ್ಕೆ. ಇವಾಗ ನೋಡಿ, ಬೆಲ್ಲ ಬಿಸಿಯಾಗಿದೆ. ಇವಾಗ ನಾನು ಗ್ಯಾಸ್ ಆಫ್ ಮಾಡಿಕೊಂಡು ಒಂದು ನಿಮಿಷ ಬಿಟ್ಟು ಮತ್ತೆ ಲಿಡ್ ಕ್ಲೋಸ್ ಮಾಡಿದ್ದೀನಿ. ಅದಾದ ನಂತರ ನೋಡಿ ತೆಕ್ಕೊತಾ ಇದ್ದೀನಿ. ತೆಕ್ಕೊಂಡು ಇವಾಗ ಇದನ್ನು ಚಾಕುವಿನ ಸಹಾಯದಿಂದ ನಾನು ಪೌಡ್ರ್ ಮಾಡ್ಕೊತಾ ಇದ್ದೀನಿ. ನೀವು ಚಾಕು ಸಹಾಯದಿಂದ ಏನಾದರೂ ಮಾಡ್ಬೋದು, ಅಥವಾ ಕಲ್ಲು ಏನಾದರೂ ತೊಗೊಂಡು ಒಂದು ಸತಿ ಹಿಂಗೆ ಇದು ಮಾಡಿಕೊಂಡ್ರೆ ಅದು ಫುಲ್ ಪೌಡ್ರ್ ಆಗಿಬಿಡುತ್ತೆ. ನಾನಿಲ್ಲಿ ಸಣ್ಣದಾಗಿ ಏನು ಪೌಡ್ರ್ ಮಾಡ್ಕೊತಾ ಇಲ್ಲ, ದೊಡ್ಡ ದೊಡ್ಡದಾಗಿಯೇ ಮಾಡ್ಕೊತಾ ಇದ್ದೀನಿ. ಅಡುಗೆಗೆಲ್ಲ ಬಳಸಲಿಕ್ಕೆ ಈ ರೀತಿ ಇದ್ದರೆ ಚೆನ್ನಾಗಿರತ್ತೆ ಅಂತ. ನೀವು ಸಣ್ಣದಾಗಿ ಬೇಕಾದರೂ ಪೌಡ್ರ್ ಮಾಡ್ಕೊಳ್ಬೋದು ಈ ರೀತಿ ಮಾಡಿದಾಗ. ನೋಡಿ, ಈ ರೀತಿ ಕಟ್ ಮಾಡ್ಕೊತಾ ಹೋದರೆ ಆಯಿತು. ನೋಡಿ, ಎಷ್ಟು ಚೆನ್ನಾಗಿ ಪೌಡ್ರ್ ಪೌಡ್ರಾಗಿ ಬರ್ತಾಯಿದೆ. ಕಲ್ಲಿನ ಸಹಾಯದಿಂದನೂ ಮಾಡ್ಬೋದು. ನಾನು ನಿಧಾನವಾಗಿ ಮಾಡ್ತಾಯಿದ್ದೀನಿ ನೋಡಿ, ಆದರೂ ಕೂಡ ಎಷ್ಟು ಚೆನ್ನಾಗಿ ಬೆಲ್ಲ ಬಿಟ್ಕೊಂಬರ್ತಾಯಿದೆ ಅಂತ ಚೆನ್ನಾಗಿ ಪುಡಿಯಾಗತ್ತೆ. ನೋಡಿ, ಕೈಯಲ್ಲಿ ಕೂಡ ನೀವು ಬಿಡಿಸ್ಕೊಬೋದು, ಅಷ್ಟು ಚೆನ್ನಾಗಿ ಆಗತ್ತೆ. ಏನು ಗಟ್ಟಿಯಾಗಿರೋದಿಲ್ಲ. ಎಷ್ಟೇ ಬೆಲ್ಲ ಇದ್ದರೂ ಕೂಡ ನೀವು ಈ ರೀತಿ ಪೌಡರ್ ಮಾಡ್ಕೊಳ್ಬೋದು. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬರ್ತಾಯಿದೆ. ನೀವು ಕೂಡ ಇದೇ ರೀತಿ ಬೆಲ್ಲವನ್ನು ಪೌಡರ್ ಮಾಡ್ಕೊಳ್ಳಿ. ಎಷ್ಟೇ ಬೆಲ್ಲ ಇದ್ದರೂ ಕೂಡ ಈಸಿಯಾಗಿ ಮಾಡ್ಬೋದು. ನಾನು ಎಲ್ಲವನ್ನು ಪುಡಿ ಮಾಡ್ಕೊಂಡು ತೊಗೊಂಬಂದಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಇನ್ನೂ ಸಣ್ಣದಾಗಿ ಬೇಕಾದರೂ ನೀವು ಮಾಡ್ಕೊಳ್ಬೋದು. ನೋಡಿ, ಕೈಯಲ್ಲೇ ಮಾಡ್ಕೊಳ್ಬೋದು. ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆಗಿದರೆ ಖಂಡಿತವಾಗಿಯೂ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ಸ್ ಮಾಡಿ. ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇದನ್ನ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಮೆಂಬರ್ಸ್ ಜೊತೆಗೂ ಕೂಡ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಇವಾಗ ಫುಲ್ ಬೆಲ್ಲವನ್ನು ನಾನು ಪೌಡ್ರ್ ಮಾಡ್ಕೊಂಡಿದ್ದೀನಿ. ನಾನಿಲ್ಲಿ ಸ್ವಲ್ಪ ದೊಡ್ಡ ದೊಡ್ಡದಾಗಿಯೇ ಮಾಡ್ಕೊಂಡಿದ್ದೀನಿ, ಯಾಕೆ ಅಂತಂದರೆ ನನಗೆ ಅಡುಗೆಗೆಲ್ಲ ಬಳಸಲಿಕ್ಕೆ ಈ ಥರ ಇದ್ರೇ ಚೆನ್ನಾಗಿರತ್ತೆ ಅಂತ. ನೀವು ಫುಲ್ ಪೌಡ್ರ್ ಥರ ಬೇಕು ಅಂದರೂ ಕೂಡ ಮಾಡ್ಕೊಳ್ಬೋದು. ನೋಡಿ, ಇಷ್ಟಾದರೆ ನಮ್ಮ ಬೆಲ್ಲ ಎಲ್ಲ ಫುಲ್ ಪೌಡ್ರ್ ಆಯಿತು. ಇದನ್ನು ಒಂದು ಡಬ್ಬಕ್ಕೆ ಫು ಫಿಲ್ ಮಾಡಿ ಇಟ್ಕೊಂಡ್ಬಿಟ್ರೆ ನೀವು ಯಾವಾಗ ಬೇಕಾವಾಗ ಅದನ್ನು ಬಳಸ್ಕೊಳ್ಬೋದು. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ thank you for watching.